ಆತ್ಮೀಯ ಸ್ನೇಹಿತರೆ, ನಾನೀಗ ಚಿತ್ರದುರ್ಗದ ಆಡುಮಲ್ಲೇಶ್ವರ ಕಿರು ಮೃಗಾಲಯದಲ್ಲಿ ಒಂದು ಬೃಹತ್ ಆಕಾರದ ಹುಲಿ ಪೇಂಟಿಂಗ್ ಮಾಡೋಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಚಿತ್ರದುರ್ಗ ನಾನು ಹುಟ್ಟಿ ಬೆಳೆದಂಥ ಊರಿದು. ಕರ್ನಾಟಕ ರಾಜ್ಯದ ಎಲ್ಲ ಕಾಡುಗಳಲ್ಲಿ ಹುಲಿ ಚಿತ್ರ ನಾನು ಪೇಂಟಿಂಗ್ ಮಾಡಿದ್ದೀನಿ. ಅದು ನಮ್ಮ ಊರಿನಲ್ಲಿ ಒಂದು ದೊಡ್ಡ ಹುಲಿ ಚಿತ್ರ ಪೇಂಟಿಂಗ್ ಮಾಡ್ತಿರೋದು ನನಗೆ ತುಂಬ ಖುಷಿನೇ. ಇಲ್ಲಿನ ಮೃಗಾಲಯದ ಸಿಬ್ಬಂದಿಗಳೆಲ್ಲ ಸೇರಿಬಿಟ್ಟು ಅವರೇ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ದಾರೆ ಫ್ರೇಮರ್ ಹೊಡೆದು. ಇದೇ ಹುಲಿ ಪೇಂಟಿಂಗ್ನ ನಾನು ಈ ಗೋಡೆ ಮೇಲೆ ಪೇಂಟಿಂಗ್ ಮಾಡ್ತಾ ಇರೋದು. ಒಬ್ಬನೇ ಮಾರ್ಕಿಂಗ್ ಮಾಡಿ, ಒಬ್ಬನೇ ಸ್ಕೆಚ್ ಮಾಡಿ ಅದನ್ನ ಕಲರ್ ಮಾಡ್ಬೇಕಂದ್ರೆ ಹುಡುಗಾಟದ ಮಾತಲ್ಲ ಇದು. ಇದಕ್ಕೆಲ್ಲ ತುಂಬ ಏಕಾಗ್ರತೆ ಬೇಕು. ನನಗೆ ಹುಲಿ ಪೇಂಟಿಂಗ್ ಮಾಡೋದಂದರೆ ತುಂಬ ಇಷ್ಟ. ಯಾಕಂದರೆ ಪೇಂಟ್ ಮಾಡೋದಂದರೆ ಸುಲಭ ಅಲ್ಲ. ಯಾಕಂದರೆ ಅದನ್ನು ಜೀವಂತವಾಗಿರೋ ಥರ ಮಾಡಬೇಕು, ಅದು ತುಂಬಾ ಕಷ್ಟ. ನೀವು ನೋಡ್ಬೋದು, ಯಾಕಪ್ಪ ಇವನು ಒಬ್ಬನೇ ಮಾಡ್ತಾನೆ ಅಂತ. ಆದರೆ ನಾನು ಸುಮಾರು ಭಾಳ ವರ್ಷದಿಂದ ನಾನು ಯಾರನ್ನೂ ಜೊತೆಗೆ ಇಟ್ಕೊಳೋದಿಲ್ಲ, ನಾನು ಒಬ್ಬನೇ ಮಾಡೋದು ಪೇಂಟಿಂಗು. ಯಾಕಂದರೆ ಒಂದು ಒಳ್ಳೆ ಪೇಂಟಿಂಗ್ ಮಾಡ್ಬೇಕಾದ್ರೆ ನನ್ನ ಜೊತೆಗೆ ಯಾರೂ ಇರಬಾರ್ದು. ಯಾಕಂದರೆ ಒಬ್ಬರು ಇದ್ರೂ ನನಗೆ ಭಾಳ ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾರನ್ನೂ ಇಟ್ಕೊಳೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಕಾಡುಗಳಲ್ಲಿ ಮಾನವನ ದುರಾಸೆಯಿಂದಾಗಿ ಹುಲಿಗಳು ಸಾವನ್ನಪ್ಪುತ್ತಿದ್ದಾವೆ. ಮುಂದಿನ ದಿನಗಳಲ್ಲಿ ಹುಲಿಗಳ ಸಂಖ್ಯೆ ಹೆಚ್ಚಾಗಬೇಕು. ಯಾಕಂದರೆ ಈ ಗೋಡೆ ಮೇಲೆ ಬರೆಯೋ ಚಿತ್ರ ಥರ ಮುಂದಿನ ದಿನಗಳು ಆಗಬಾರ್ದು. ಇಲ್ಲಿ ಮಳೆಗಾಲ ಆಗಿರೋದ್ರಿಂದ ಇಲ್ಲಿ ಪೇಂಟಿಂಗ್ ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಯಾಕಂದರೆ ಅಷ್ಟು ಮಳೆ ಬರೋದು. ಮಳೆ ಅಂದರೆ ಒಂದು ದಿನ ಬಂದರೆ ಸಾಕು, ಎರಡು ದಿನ ಪೇಂಟಿಂಗ್ ಇರ್ತಿದ್ದಿಲ್ಲ. ಈ ಥರ ಮಳೆ ಬಂದರೆ ಪೇಂಟಿಂಗ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಗೋಡೆ ಎಲ್ಲ ನೆಂದೋಗ್ಬಿಟ್ಟಿರುತ್ತೆ. ಅದು ಡ್ರೈ ಆಗೋ ತನಕ ಕಾಯಬೇಕು. ಅದಾದಮೇಲೆ ಮತ್ತೆ ನಮ್ಮ ಕೆಲಸ ಸ್ಟಾರ್ಟ್ ಮಾಡಬೇಕು. ಹಂತ ಹಂತವಾಗಿ ಮಾಡ್ಕೊತ ಹೋಗ್ಬೇಕು ಈ ಥರ ಪೇಂಟಿಂಗ್ನ. ಇಲ್ಲಿಗೆ ಬರುವಂಥ ಪ್ರವಾಸಿಗರು ಈ ಪೇಂಟಿಂಗ್ ನೋಡಿಬಿಟ್ಟು ತುಂಬ ಖುಷಿಪಟ್ಟು ಅವರ ಅನಿಸಿಕೆಗಳನ್ನು ಈ ಥರ ಹೇಳಿದರು.
ಹಾಯ್ ಎವ್ರಿವನ್, ಇಂದು ನಾವು ನಮ್ಮ ಶಾಲೆಯಿಂದ ಮಕ್ಕಳನ್ನೆಲ್ಲ ಆಡುಮಲ್ಲೇಶ್ವರ ಕರ್ಕೊಂಡು ಬಂದಿದ್ವಿ. ಇಲ್ಲಿ ನಾಗರಾಜ್ ಸರ್ ಅಂತ ಒಬ್ಬರು ಪೇಂಟ್ ಮಾಡ್ತಿದ್ದಾರೆ, ಸಖತ್ತ ಮಾಡ್ತಿದ್ದಾರೆ. ಇಡೀ ಕರ್ನಾಟಕ ತುಂಬೆಲ್ಲ ಇವರೇ ಪೇಂಟ್ ಮಾಡ್ತಾರೆ ಹೋಗಿ. ಇಲ್ಲೂ ಕೂಡ ವನ್ಯಜೀವಿಗಳದ್ದು ಫೋಟೋ ಒಂದು ಬಿಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಸ್ವರ್ಗ ನಮ್ಮ ದುರ್ಗ. ಹಾಗೆ ಇಲ್ಲಿ ನಮ್ಮ ನಾಗರಾಜ್ ಸರ್ ಅಂತ ಇವರು ಕೂಡ ನಮ್ಮ ಜಿಲ್ಲೆಯವರೇ. ಅವರು ಈ ಈ ಥರ ಪೇಂಟ್ ಮಾಡಿದ್ದಾರೆ ಅಂದರೆ ನಮ್ಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಹೆಮ್ಮೆ ಅಂತಲೇ ಹೇಳ್ಬೋದು. ನಮ್ಮ ಚಿತ್ರದುರ್ಗಕ್ಕೆ ಒಂದು ಹೆಮ್ಮೆನೇ ಅಂತ ಹೇಳ್ಬೋದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ.
ನಾನು ಸರಿ ಸುಮಾರು ಒಂದು ಹದಿನೈದು ವರ್ಷದಿಂದ ನಾನು ಅರಣ್ಯ ಇಲಾಖೆಗೆ ಮೀಸಲಾಗ್ಬಿಟ್ಟಿದ್ದೀನಿ ಪೇಂಟಿಂಗ್ ಮಾಡೋಕ್ಕೆ. ಅತಿ ಹೆಚ್ಚು ನಾನು ಹುಲಿಗಳ ಚಿತ್ರ ಬರೆಯೋಕ್ಕೆ ನಾನು ತುಂಬ ಕಡೆ ನಾನು ಹೋಗೋದು. ಕರ್ನಾಟಕದ ವನ್ಯಜೀವಿ ಧಾಮಗಳಲ್ಲಿ ಸಾಕಷ್ಟು ಕಡೆ ನಾನು ಪೇಂಟಿಂಗ್ ಈ ಥರ ಮಾಡಿದ್ದೀನಿ. ನೀವೆಲ್ಲೇ ವನ್ಯಜೀವಿ ಧಾಮಗಳಲ್ಲಿ ಹೋದಾಗ ಅಲ್ಲೆಲ್ಲ ನಾನು ಹುಲಿ ಪೇಂಟಿಂಗ್ ಕಾಣ್ತಂದರೆ ಅಲ್ಲಿ ಕೆಳಗಡೆ ನನ್ನ ಹೆಸರಿರುತ್ತೆ. ಹೊರಗಡೆ ಪ್ರವಾಸಕ್ಕೆ ಹೋದಾಗ ಎಲ್ಲನ ಕಾಡುಗಳಲ್ಲಿ ನಾನು ಬರೆದಿರೋ ಪೇಂಟಿಂಗ್ ಮುಂದೆ ಫೋಟೋ ತೆಗೆದ್ಬಿಟ್ಟು ಅದನ್ನೇ ನನಗೆ ವಾಟ್ಸಪ್ಪಲ್ಲಿ ಹಾಕ್ತಾರೆ. ಅದನ್ನು ನೋಡಿಬಿಟ್ಟು ನನಗೆ ತುಂಬ ಖುಷಿಯಾಗುತ್ತೆ.
ನಾಗಣ್ಣ ನಮ್ಮ ಸ್ನೇಹಿತರು, ನಾವು ಒಂದೇ ಹತ್ರ ಬೆಳೆದಿರೋರು, ಚಿತ್ರದುರ್ಗದವರು. ನಾಗಣ್ಣ ಅಂದರೆ ಚಿತ್ರದುರ್ಗ, ಚಿತ್ರದುರ್ಗ ಅಂದರೆ ನಾಗು ಆರ್ಟ್ಸ್ ಅಂತ. ಇವರು ನಮ್ಮ ಬಾಲ್ಯದಿಂದ ಬೆಳೆದಿರೋದ್ರಿಂದ ಇವರು ಒಳ್ಳೆ ಆರ್ಟಿಸ್ಟ್ ಆಗಿ ಚಿತ್ರದುರ್ಗದಲ್ಲಿ ಒಳ್ಳೆ ಫೇಮಸ್ ಆರ್ಟಿಸ್ಟ್. ಇವರು ಚಿತ್ರದುರ್ಗದಲ್ಲೇ ಅಲ್ಲ, ಇಡೀ ಕರ್ನಾಟಕ ಮತ್ತು ಹೊರದೇಶಗಳಿಂದಲೂ ಕೂಡ ಅವರಿಗೆ ಭಾಳ ಮಾನ್ಯತೆ ಸಿಕ್ಕಿದೆ. ಇವರು ನಮ್ಮ ಚಿ ಜೋಗಿಮಟ್ಟಿ ನಮಗೆ ಪರಿಚಯ ಮಾಡ್ಬೇಕಂದ್ರೆ ಇವರು ಭಾಳ ವಿಶೇಷವಾಗಿ ಕರ್ನಾಟಕದಲ್ಲಿ ಜೋಗಿಮಟ್ಟಿಯಲ್ಲಿ ಹುಲಿ ಮತ್ತು ಚಿತ್ರಗಳನ್ನು ಬರೆದುಬಿಟ್ಟು ಫೇಮಸ್ ಆಗಿದ್ದಾರೆ.
ಇಡೀ ಇಡೀ ಕರ್ನಾಟಕ ಇಡೀ ಕರ್ನಾಟಕ ಇಡೀ ಕರ್ನಾಟಕ
ಇವರು ಇಲ್ಲೇ ಅಲ್ಲ, ದಾಂಡೇಲಿ, ನಾಗರಹೊಳೆ, ಈ ಕಡೆ ಸಂಡೂರು, ಬಂಡೀಪುರ, ದಾಂಡೇಲಿ ಅವೆಲ್ಲ ಕಡೆನೂ ಇವರೆಲ್ಲ ಒಳ್ಳೆ ಫೇಮಸ್ ಆಗಿದ್ದಾರೆ.
ಬಂಡೀಪುರ ಬಂಡೀಪುರ.
ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಇಲಾಖೆಯಲ್ಲಿ ಭಾಳ ಕೆಲಸ ಮಾಡಿದ್ದಾರೆ.
ನೋಡ್ಬೋದು ಯಾವ ಥರ ಬರ್ತಿದೆ ಪೇಂಟಿಂಗ್ ಅಂತೇಳಿ. ಯಾಕಂದರೆ ಈ ಪೇಂಟಿಂಗ್ ಮಾಡ್ಬೇಕಾದ್ರೆ ಈ ಮಳೆ ಸಿಕ್ಕಾಪಟ್ಟೆ ನಮಗೆ ತೊಂದರೆ ಕೊಡೋದು. ಮನೆಯಿಂದ ಹೊರಗಡೆ ಬರೋದು, ಮೋಡ ನೋಡೋದು, ವಾತಾವರಣ ತಿಳಿಯಿತಂದರೆ ಆಡುಮಲ್ಲೇಶ್ವರ ಝೂಗೆ ಹೋಗ್ಬಿಟ್ಟು ಪೇಂಟಿಂಗ್ ಕೆಲಸ ಶುರು ಮಾಡೋದು.
ನಮ್ಮ ಹೆಸರು ಗೋಪಿ ನಾಯಕ್ ಅಂತೇಳಿ. ಇಲ್ಲಿ ಚಿತ್ರಪಟ ಬರೆದಿರ್ತಕ್ಕಂತಹ ನಾಗು ಹಾರ್ಟ್ಸ್ ಅಂತೇಳಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ಚಿತ್ರಪಟವನ್ನು ನೋಡಿದಾಗ ತುಂಬ ಅದ್ಭುತವಾಗಿರ್ತಕ್ಕಂತಹ ಬರವಣಿಗೆಯಲ್ಲಿ ಸಹ ಬರೆದ್ಬಿಟ್ಟು ಅದಕ್ಕೆ ಒಂದು ಪೇಂಟನ್ನು ತುಂಬಿ ಒಂದು ಆಕಾರವನ್ನು ಮಾಡಿ ತುಂಬ ಜೀವ ಬರುವಂತಹ ರೀತಿಯಲ್ಲಿ ಎದ್ದು ಕಾಣುವಂತಹ ಒಂದು ಈ ಒಂದು ಚಿತ್ರಪಟಕ್ಕೆ ತುಂಬ ನಾವು ಚಿರಋಣಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ದೂರ ದೂರ ಹೋಗಿ ಪೇಂಟಿಂಗ್ ಮಾಡ್ಕೊಂಬರ್ತಾ ಇದ್ರು, ಹೋಗಿ ನೋಡಿರಲಿಲ್ಲ. ಇವತ್ತು ದುರ್ಗದಲ್ಲಿ, ಚಿತ್ರದುರ್ಗದಲ್ಲಿ ಮಾಡಿದ್ರ ಆಡ್ಮಲ್ಲೇಶ್ವರದಲ್ಲಿ, ಅದಕ್ಕೆ ಪೇಂಟಿಂಗ್ ನೋಡೋಣ ಅಂತ ಬಂದಿದ್ವಿ.
ಎಲ್ಲ ಕಾಡಲ್ಲೂ ನಮ್ಮ ತಂದೆಯವರು ಪೇಂಟಿಂಗ್ ಮಾಡ್ತಿದ್ರು, ಎಲ್ಲೂ ನೋಡ್ತಾ ಇರಲಿಲ್ಲ. ಇದೇ ಚಿತ್ರದುರ್ಗ ಜಿಲ್ಲೆಯಲ್ಲಿ ಆಡುಮಲ್ಲೇಶ್ವರ ಮೃಗಾಲಯದಲ್ಲಿ ಪೇಂಟಿಂಗ್ ಮಾಡ್ತಿದ್ರು, ಅದನ್ನು ನೋಡೋಕ್ಕೋಸ್ಕರ ಬಂದ್ವಿ.
ನಾನು ಮಾಡ್ತಾಯಿರೋದು ಆಯಿಲ್ ಪೇಂಟಿಂಗು. ಇದು ಒಂದು ದಿನ ಪೂರ್ತಿ ವರ್ಕ್ ಮಾಡಿದರೆ ಅದು ವಾಸನೆ ಕುಡಿಯೋಕ್ಕಾಗೋದಿಲ್ಲ. ಯಾಕಂದರೆ ಹೊಟ್ಟೆ ಎಲ್ಲ ಒಂಥರ ಚಿವುಟ್ದಂಗೆ ಆಗ್ತಿರ್ತದೆ, ಅಷ್ಟು ಹಿಂಸೆ. ಈ ಆಯಿಲ್ ಪೇಂಟಿಂಗ್ದು ವಾಸನೆ ತುಂಬ ಡೇಂಜರು. ಯಾಕಂದರೆ ದಿನ ಪೂರ್ತಿ ನಾವು ಆಯಿಲ್ ಪೇಂಟಲ್ಲೇ ಮುಳುಗೋಗಿರ್ತೀವಿ. ಅದನ್ನು ದಿನ ವಾಸನೆ ಕುಡಿದು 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 ಹೊಟ್ಟೆ ಎಲ್ಲ ಒಂಥರ ಚಿವುಟ್ದಂಗೆ ಆಗ್ತಿರ್ತತೆ. ತುಂಬ ಕಷ್ಟ. ಒಟ್ಟು ನಮ್ಮ ವೃತ್ತಿನೇ ಬಣ್ಣದ ಬದುಕು. ಸತ್ರೂ ಇದೆ, ಬದುಕಿದ್ರೂ ಇದರಲ್ಲೇ. ಯಾಕಂದರೆ ಕೊನೆಯವರ ತನಕ ನಾವು ಕುಂಚ ಬಿಟ್ಟು ಇರೋಕ್ಕಾಗಲ್ಲ. ಇವರೆಲ್ಲ ನನ್ನ ಫ್ಯಾಮಿಲಿ. ಯಾಕಂದರೆ ಭಾಳ ತುಂಬ ಖುಷಿ ಪಡ್ತಿದ್ದಾರೆ. ಯಾಕಂದರೆ ನಾನು ಇಷ್ಟು ದಿವಸ ನಮ್ಮ ಚಿತ್ರದುರ್ಗದಲ್ಲಿ ನಾನು ಪೇಂಟಿಂಗ್ ಮಾಡಿದ್ದಿಲ್ಲ. ಯಾಕಂದರೆ ಹೊರ ರಾಜ್ಯದಲ್ಲಿ ಎಲ್ಲ ಕಡೆ ನಾನು ಪೇಂಟಿಂಗ್ ಮಾಡ್ತಾಯಿದ್ದೆ. ನಮ್ಮೂರಿನಲ್ಲಿ ಇದೇ ಫಸ್ಟ್ ಟೈಮ್ ನಾನು ಈ ಥರ ದೊಡ್ಡ ಹುಲಿ ಚಿತ್ರ ಬರೆದಿರೋದು. ಅದನ್ನು ನೋಡಿಬಿಟ್ಟು ತುಂಬ ಖುಷಿಪಟ್ಟರು ಮನೆಗೆಲ್ಲರೂ. ಕೊನೆಯದಾಗಿ ನೋಡ್ಬೋದು ಯಾವ ಥರ ಹುಲಿ ಪೇಂಟಿಂಗ್ ಬಂದಿದೆ. ತುಂಬ ಕಷ್ಟಪಟ್ಟು ಪೇಂಟಿಂಗ್ ಮಾಡಿದ್ದೀನಿ. ನೋಡ್ಬೋದು. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ದಯವಿಟ್ಟು ಶೇರ್ ಮಾಡಿರಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಇದೇ ಥರ ಮುಂದಿನ ವೀಡಿಯೋಗಳಲ್ಲಿ ನಾನು ಒಳ್ಳೊಳ್ಳೆ ವಿಡಿಯೋ ನಿಮಗೆ ಹಾಕ್ತೀನಿ. ಏನೋ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ. ನಿಮ್ಮ ಪ್ರೋತ್ಸಾಹ ನನಗೆ ಯಾವಾಗಲೂ ನನ್ನ ಮೇಲೆ ಇರಲಿ.
ಯಾಕಂದರೆ ನಿಮ್ಮ ಪ್ರೋತ್ಸಾಹ ನಮಗೆ ತುಂಬ ಅಗತ್ಯ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ಪೇಂಟಿಂಗ್ ಕೆಲಸ ಮಾಡೋಕ್ಕೆ ನಮಗೆ ತುಂಬ ಸ್ಫೂರ್ತಿಯಾಗುತ್ತೆ. ಇಲ್ಲಿ ನೆರಳು ಬೆಳಕಿನ ಸಂಯೋಜನೆಯಲ್ಲಿ ಆ ಹುಲಿ ಯಾವ ಥರ ಕಾಣುತ್ತೆ ನೋಡಿರಿ. ಮಧ್ಯಾಹ್ನ ಎರಡು ಗಂಟೆಗೆ ಬಂದರೆ ಈ ಥರ ಮರದ ನೆರಳು ಈ ಪೇಂಟಿಂಗ್ ಮೇಲೆ ಬೀಳುತ್ತೆ. ಆವಾಗ ಎಲೆ ಎಲ್ಲ ಶೇಕ್ ಆದಾಗ ಒಂಥರ ಅಲ್ಲೇ ರಿಯಲಾಗಿ ಐತೇನೋ ಥರ ನಿಮಗೆ ಫೀಲಿಂಗ್ ಆಗುತ್ತೆ.